ಎಲ್ಲರಿಗೂ ನಮಸ್ಕಾರ. Welcome back to Manassu Aqua and Agri Farming.
ಪೂರ ಬಿಡ್ತು ಬಿಡು, ಬಿಡು ಬಿಡು, ಅಷ್ಟೇ ಕ್ಲೋಸ್. ಮುಗೀತದ್ರೇಕ್ತೆ. ಬಿಡ್ರಿ, ಇನ್ಯಾಕ ಹಂಗೆ ಹೋಗ್ತದೆ? ಏನ್ ಗಿಡ ಗೊತ್ತಿರ? ಮನಿಕ್ ಮನಿಕ್ ಇನ್ನೊಂದೆರಡು ಮ್ಯಾಕೆ ತಗೊಂಡೋಗಿ. ಬಿಡು, ಪೂರ ಬಿಡ್ತು ಬಿಡು, ಬಿಡು ಬಿಡು, ಅಷ್ಟೇ ಕ್ಲೋಸ್. ಮುಗೀತದ್ರೇಕ್ತೆ. ಬಿಡ್ರಿ, ಇನ್ಯಾಕ ಹಂಗೆ ಹೋಗ್ತದೆ? ಏನ್ ಗಿಡ ಗೊತ್ತಿರ? ಮನಿಕ್ ಮನಿಕ್ ಇನ್ನೊಂದೆರಡು ಮ್ಯಾಕೆ ತಗೊಂಡೋಗಿ.
ಅರಣ್ಯಾಧಿಕಾರಿಗಳು ಹಾಗೂ ಗ್ರಾಮದ ಜನರು ಸೇರಿ ಚಿರತೆಯ ರಕ್ಷಣೆ ಮಾಡಲಾಗಿದೆ. ಇವತ್ತು ನಾನು ಕೊಟ್ಟಿರ್ತಕ್ಕಂಥ ಕಂಟೆಂಟ್ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.